Hi friends, welcome back to my YouTube channel. ಇದು ಬಂದು ನನ್ನ ಡೈಲಿ ರೋಟೀನು. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ತಿಂಡಿ ಮಾಡೋಕ್ಕಾಗಲಿಲ್ಲ. ಸೊ ನಾನು ಪೂರ್ತಿ ನೀಟಾಗಿ ಎಲ್ಲ ರೆಡಿಯಾಗಿ ಮನೆ ಕೆಲಸ ಎಲ್ಲ ಮುಗಿಸಿ ಸೊ ಇವತ್ತು ದೇವಸ್ಥಾನಕ್ಕೆ ಅಂತ ಹೊರಡ್ತಾ ಇದ್ದೀನಿ. ಇವತ್ತು ಸೆಕೆಂಡ್ ಟೈಮ್ಸು ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಹೋದರೆ ಬೇಗ ಬರ್ಬೋದು ಅಂತೇಳಿ. ಸೊ ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಬೇಗ ಹೋದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಾನು ಆಫೀಸ್ಗೆ ಹೋಗೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಬೇಗನೆ ಹೊರಡ್ತಾ ಇದ್ದೀನಿ. ಇದು ಬಂದು ಪಟ್ಟಣದ ರೋಡ್ ಆಗಿರೋದ್ರಿಂದ ಸೊ ಮಧ್ಯದಲ್ಲಿ ಒಂದು ಸೇತುವೆ ಇದೆ, ಶ್ರೀರಂಗಪಟ್ಟಣದ ಒಂದು ನದಿ ಕೂಡ ನೋಡ್ಬೋದು ನಾವಿಲ್ಲಿ. ಸೊ ಅಷ್ಟೇನು ನೀರಿಲ್ಲ, ಖಾಲಿ ಇದೆ. ಸೊ ಇನ್ನು ನಾನು ದೇವಸ್ಥಾನಕ್ಕೆ ಹೊರಟೆ. ಇನ್ನು ದೇವಸ್ಥಾನದಲ್ಲಿ ಅಷ್ಟೇನು ರಶ್ ಇರಲಿಲ್ಲ. ಸೊ ಮಾರ್ನಿಂಗ್ ಟೈಮ್ ಆದ್ದರಿಂದ ಸ್ವಲ್ಪ ಖಾಲಿ ಖಾಲಿನೇ ಇತ್ತು. ಸೊ ದೇವ್ರಿಗೆ ಅಂತೇಳಿ ನಾನು ಮೊದಲೇ ಮಾರ್ಕೆಟಿಂದ ಹೂ ತಂದು ಕಟ್ಟಿ ಎತ್ತಿಟ್ಕೊಂಡಿದ್ದೆ. ಸೊ ಅದನ್ನೇ ತೊಗೊಂಡು ಬರ್ತಾಯಿದ್ದೀನಿ. ನೋಡಿ, ಅಷ್ಟೇನು ರಶ್ ಇಲ್ಲ, ಪೂರ್ತಿ ಖಾಲಿ ಖಾಲಿ ಇದೆ. ಸೊ ನಾನು ಅಂದ್ಕೊಂಡೆ ತುಂಬ ರಶ್ ಇರ್ಬೋದು, ಸೊ ಲೇಟ್ ಆಗುತ್ತೆ ಅಂತೇಳಿ. ಇಲ್ಲಿ ನೋಡಿದ್ರೆ ಅಷ್ಟು ಯಾರೂ ರಶ್ ಇಲ್ಲ. ಸೊ ಅಂಗಡಿಗಳು ಕೂಡ ಏನು ಪೂಜೆ ಮಾಡಿಸೋರಿಗೆ ಹೂವು ಮತ್ತು ತಡೆ ಓಡಿಸೋರ್ಗೆ ಏನಿದೆ, ಕೆಲವು ಅಂಗಡಿಗಳು ಇವಾಗ ತೆಗಿತಾ ಇದ್ದಾರೆ. ಪೂರ್ತಿ ದೇವಸ್ಥಾನ ಇಲ್ಲಿ ಖಾಲಿ ಖಾಲಿ ತೋರಿಸ್ತಾ ಇದೆ, ಖಾಲಿ ಖಾಲಿ ಇದೆ, ಯಾರೂ ಇನ್ನೂ ಬಂದಿಲ್ಲ ಅನಿಸುತ್ತೆ. ಇನ್ನು ನನಗೆ ಆಫೀಸ್ ಟೈಮಿಂಗ್ಸು, ಇನ್ನು ಆಫೀಸಿಗೆ ಲೇಟ್ ಆಗುತ್ತೆ ಅಂತ ನಾನು ಬೇಗ ಹೊರಟೆ. ಸೊ ಇಲ್ಲಿ ನೋಡಿದ್ರೆ ಅಷ್ಟು ರಶ್ ಇಲ್ಲ. ಸೊ ನೋಡಿ ಖುಷಿ ಆಯಿತು, ಸೊ ಬೇಗ ಹೋಗ್ಬೋದಲ್ಲ ಅಂಥೇಳಿ. ಇನ್ನು ಕೆಲವರು ಪೂಜೆ ಮಾಡಿಸೋರು ಪೂಜೆ ಮಾಡಿಸ್ತಾಯಿದ್ರು. ಸೊ ನನಗೂ ಒಳ್ಳೆ ಪೂಜೆ ಆಯಿತು, ಒಳ್ಳೆ ದೇವ್ರ ದರ್ಶನ ಆಯಿತು. ಜನ ಯಾರೂ ಇಲ್ಲದೆ ಇರೋದ್ರಿಂದ ದೇವ್ರ ಮುಂದೆಗೇ ಬಿಟ್ಟರು. ಸೊ ಯಾರೂ ಹೋಗಿ ಅಂತಲೂ ಹೇಳಿಲ್ಲ, ಯಾಕೆಂದರೆ ಯಾರೂ ಇರಲಿಲ್ಲ ಅಲ್ವಾ. ಸೊ ಹಾಗಾಗಿ ಆರಾಮಾಗಿ ಅಲ್ಲೇ ನಿಂತ್ಕೊಂಡು ದೇವ್ರು ನೋಡಿಕೊಂಡು ಸೊ ಅಲ್ಲಿಂದ ಹೊರಗಡೆ ಬಂದೆ. ಒಳ್ಳೆ ಪ್ರಸಾದ ಕೊಟ್ಟರು, ತೀರ್ಥ ಕೊಟ್ಟರು, ಒಳ್ಳೆ ಮಂಗಳಾರತಿ ಆಯಿತು. ಇನ್ನು ನಾನು ತಂದಿದ್ದ ಹೂವನ್ನ ದೇವ್ರಿಗೆ ಕೊಟ್ಟೆ. ಸೊ ದೇವ್ರಿಗೆ ಮುಡ್ಸಿದ್ರು, ತುಂಬಾ ಖುಷಿ ಆಯಿತು. ಇನ್ನು ಸೊ ಅಲ್ಲಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದೆ. ಇನ್ನು ಹೊರಗಡೆ ಇನ್ನೂ ತಡೆ ಒಡಿಸ್ಬೇಕಿತ್ತು. ಸೊ ತುಂಬ ಏನು ಜಾಸ್ತಿ ಅಂಗಡಿಗಳೇನು ತೆಗ್ದಿರಲಿಲ್ಲ. ಸೊ ಹಾಗಾಗಿ ಯಾವ ಅಂಗಡಿ ತೆಗ್ದಿತ್ತು ಸೊ ಅಲ್ಲಿಗೆ ಫಸ್ಟು ತೊಗೊಳ್ಳೋಣ ಅಲ್ಲೋಗಿ ಅಂತೇಳಿ ಆಚೆ ಬಂದೆ. ಇನ್ನು ಜನ ಬರೋರು ಅವಾಗ ತಾನೇ ಸ್ವಲ್ಪ ಬರ್ತಾಯಿದ್ರು, ಆಲ್ರೆಡಿ ಬಂದು ಹೋಗಿರೋರು ಇದ್ದಾರೆ. ಇದು ಈಡಿಗೆ ಹೊಡೆಯುವಂತಹ ಸ್ಥಳ. ಇನ್ನು ಏನಿತ್ತು, ನಾನು ಸ್ಲಿಪ್ಪರ್ ಬಿಟ್ಟಿರೋ ಜಾಗದಲ್ಲೇ ಅವ್ರ ಹತ್ರನೇ ಅಲ್ಲಿ ತಡೆದು ಏನು ಐಟಮ್ಸ್ ಬರುತ್ತೆ ಸೊ ಅದನ್ನೆಲ್ಲ ತೊಗೊಂಡು ಸೊ ಬಂದೆ. ಸೊ ಒಳ್ಳೆ ದರ್ಶನ ಆಯಿತು, ಒಳ್ಳೆ ಪೂಜೆ ಆಯಿತು. ಸೊ ನೀಟಾಗಿ ತಡೆ ಹೊಡ್ಸ್ಕೊಂಡೆ. ಸೊ ಎಲ್ಲ ಕಡೆ ಇಲ್ಲೇನು ಬೇಜಾರು ಅಂದರೆ, ಸೊ ಎಲ್ಲ ಕಡೆ ಸುಮ್ಮನೆ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಸೊ ಈ ಥರನೇ ಕೇಳೋರು. ಸೊ ಏನೂ ಮಾಡೋಕ್ಕಾಗಲ್ಲ, ದೇವಸ್ಥಾನಕ್ಕೆ ಬಂದಮೇಲೆ ಬೇಜಾರು ಮಾಡ್ಕೋಬಾರ್ದು ಅಂಥೇಳಿ ಸೊ ಎಲ್ಲರಿಗೂ ಕೊಟ್ಟು ನೀಟಾಗಿ ಪೂಜೆ ಮುಗಿಸ್ಕೊಂಡು ತಡೆ ಹೊಡ್ಸ್ಕೊಂಡು ಅಲ್ಲಿಂದ ಹೊರಟಿದ್ದೀನಿ. ಸೊ ನೆಮ್ಮದಿ, ತುಂಬಾ ಖುಷಿ ಆಯಿತು. ಇನ್ನು ಇದು ಬಂದು ಮಧ್ಯದಲ್ಲೇ ಆನ್ the way ಪಾಂಡವಪುರದ ಹತ್ರನೇ ಒಂದು ಕಬ್ಬಿನ ಅಂದರೆ ಸಕ್ಕರೆ ಫ್ಯಾಕ್ಟ್ರಿ ಇರುವಂಥದ್ದು. ಸೊ ಅಲ್ಲಂತೂ ತುಂಬಾ ಕಬ್ಬಿನ ಒಂದು ಲಾರಿಗಳು, ಟ್ರ್ಯಾಕ್ಟರ್ಗಳು, ಎತ್ತಿನ ಗಾಡಿಗಳು ಹೋಗ್ತಾನೆ ಇರುತ್ತೆ. ಈ ರೋಡಲ್ಲಂತೂ ತುಂಬಾ ಅದೇ ರಶ್ ಇರುತ್ತೆ. ಬೇರೆ ಒಂದು ಗಾಡಿಗಳಿಗಿಂತ ಇದೇ ಜಾಸ್ತಿ ಇರುವಂಥದ್ದು ರಶ್ಶು. ಇನ್ನು ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಆಫೀಸ್ಗೆ ಅಂತ ಹೇಳಿ ಬಂದೆ. ಆನ್ the way ಬರಬೇಕಾದ್ರೇ ಒಂದು ಬಾತು ತಿಂಡಿ ತಿಂದಿರಲಿಲ್ಲ. ಸೊ ಹಾಗಾಗಿ ಬಾತ್ ತಿಂಡಿ ತೊಗೊಂಡು ಪಾರ್ಸಲ್ ಮಾಡಿಸ್ಕೊಂಡು ಆಫೀಸಿಗೆ ಬಂದೆ. ಆಫೀಸಲ್ಲೇ ತಿನ್ನೋಣ ಅಂಥೇಳಿ. ಇನ್ನು ಬಿಸಿ ಬಿಸಿ ಬಾತು ತುಂಬಾ ನೋಡೋಕ್ಕಂತೂ ಚೆನ್ನಾಗಿದೆ, ಸೊ ತಿನ್ನೋಕ್ಕೂ ಚೆನ್ನಾಗಿತ್ತು, ಖುಷಿಯಾಯಿತು. ಇನ್ನು ಆಫೀಸಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಮನೆಗೆ ಬಂದೆ. ಮನೇಲಿ ಜಾಮೂನ್ ಇತ್ತು, ಸೊ ಹಾಗಾಗಿ ಜಾಮೂನ್ ತಿನ್ನೋಣ ಅಂಥೇಳಿ ಜಾಮೂನ್ ತಿಂತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ದಹಿ ಪುರಿ ಬೇಕು ಅಂತ ಕೇಳಿದ್ಲು. ಇನ್ನು ಪಕ್ಕದಲ್ಲೇ ಮುಂಬೈ ಚಾಟ್ಸ್ ಇರೋದ್ರಿಂದ ದಹಿ ಪುರಿ ಅಂತೂ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ, ನನಗೂ ತುಂಬಾ ಇಷ್ಟ ಆಗಿದೆ. ಇವಳ ಜೊತೆಗೆ ಸೇರಿ ಸೇರಿ ನಾನು ತುಂಬಾ ಸ್ನ್ಯಾಕ್ಸ್ ತಿನ್ನೋಕೆ ಕಲಿತೆ.